ನಮಸ್ಕಾರ ವೀಕ್ಷಕರೇ, ನಮ್ಮ KrishiSiri YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಮೇಳ್ಕುಂದ ಬೀಗ್ ಬಂದೀವಿ. ಬೀಗ್ ಬಂದಾಗ ಇಲ್ಲೊಂದು ಪಪಾಯ ತೋಟ ನೋಡಿದ್ವಿ. ಪಪಾಯ ತೋಟ ನೋಡಿದ್ರೆ ಪಪಾಯದ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಅಂತೇಳಿ ಇಲ್ಲಿ ರೈತರಿಗೆ ಮಾತಾಡ್ಲಿಕ್ಕೆ ಬಂದೀವಿ. ರೈತರ ಜೊತೆ ಮಾತಾಡೋಣ ಬನ್ನಿ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರೇನ್ರಿ?
ನಮಸ್ಕಾರ ಸರ್. ನಮ್ಮ ಹೆಸ್ರು ಸಂತೋಷ ಅಂತ ಹೇಳ್ಬಿಟ್ಟು ಸರ್.
ಯಾವ ಊರು ಬರ್ತದ್ರಿ ಅದು?
ನಮ್ಮದು ಗುಲ್ಬರ್ಗ ಜಿಲ್ಲೆ, ಗುಲ್ಬರ್ಗ ತಾಲೂಕು, ಮೇಳಕುಂದ ಬಿ ಗ್ರಾಮ ರೀ.
ಪಪಾಯ ಮಾಡಿರಲ್ಲ, ಎಷ್ಟು ಎಕರೆದಾಗ ಪಪಾಯ ಮಾಡಿರಿ ಅದು?
ಒಂದು ಅಡಿ ಚಕ್ಕರ್ ಅದ ರೀ ಇದು ರೀ.
ಅಡಿ ಚಕ್ರ.
ಹಾಂ ರೀ.
ಇದು ಯಾವ ವೆರೈಟಿ ಬರ್ತದೆ ಸರ್ ಇದು ಪಪಾಯ ಅಂದ್ರೆ?
ಇದು 15 ನಂಬರ್ ಅಂತೇಳಿ ಬರ್ತದೆ ನೋಡಿರಿ, ಮಹಾರಾಷ್ಟ್ರ ರೀ.
15 ನಂಬರ್.
ಹಾಂ ರೀ.
ಅಂದ್ರೆ ಇದು ಯಾವ ತಿಂಗಳದಾಗ ಹಚ್ಚಿರಿ ನೀವು ಇದು?
ನಾವು 1 ಜನವರಿ ಹಚ್ಚೀವಿ ರೀ, ಹೊಸ ವರ್ಷ.
ಅಂದ್ರೆ ಯಾವಾಗ್ಲೂ ನಾರ್ಮಲ್ ಆಗಿ ಪಪಾಯ ಅದೇ ಅದೇ ಮಂತ್ನಾಗೆ ಮಾಡ್ತಾರೆ, ಯಾವ ಥರ ಮಾಡ್ತಾರೆ? ಈಗ ಜನವರಿ ಫೆಬ್ರವರಿ ಮಾಡಿದ್ರು ನಡೀತದ ಏನು ಜನವರಿ ಡಿಸೆಂಬರ್ ಈ ಥರ?
ಇಲ್ಲ, ನವೆಂಬರ್ ಡಿಸೆಂಬರ್ ಆಲ್ಮೋಸ್ಟ್ ಎಲ್ಲರೂ ಹಚ್ಚೋದು ಅಂದ್ರೆ ರೀ. ಯಾಕಂದ್ರೆ ಈಗ ಜೂನ್ ಜುಲೈದಾಗ ರೇಟ್ ಹೆಚ್ಚಿಗೆ ಇರ್ತದೆ ರೀ.
ಹಾಂ ಹಾಂ ಹಾಂ
ಯಾಕಂದ್ರೆ ಈ ಸೆಪ್ಟೆಂಬರ್ ಅಕ್ಟೋಬರ್ ಬರ್ತನ ರೇಟ್ ಸರಿಯಾಗಿರ್ತದೆ ಅಂತೇಳಿ ಈಗ ನಾವು ನವೆಂಬರ್ದಾಗ ಹಚ್ಚಿದೀವಿ ಅಂದ್ರೆ ನಮ್ಗೆ ಜೂನ್ ಸ್ಟಾರ್ಟ್ ಆಗ್ತದೆ ಕಟಿಂಗ್.
ಹಾಂ ಹಾಂ ಹಾಂ.
ಒಂದು 4-5 ತಿಂಗಳು ಜರ 7 ತಿಂಗಳಾಗನ ರೀ.
ಎಷ್ಟು ತಿಂಗಳಿಗೆ ಕಟಿಂಗ್ ಬರ್ತಾರೆ ಇದು? 7 ತಿಂಗಳಾಗಣ ಕಟಿಂಗ್ ಬರ್ತದೆ.
ಸ್ಟಾರ್ಟ್ ಆಗ್ತದೆ ರೀ.
ಈಗ ಆಲ್ರೆಡಿ ಇದು ಫಸ್ಟ್ ಕಟಿಂಗ್ ಮಾಡ್ಲಿಕತ್ತೀರಿ, 5ನೇ ಕಟಿಂಗ್ ಅದ.
ಇದು 4-5ನೇ ಕಟಿಂಗ್ ಅದ ರೀ ಇದು. ಹಾಂ,
ಏನು ರೇಟಿಗೆ ಹೋಗಿತ್ರಿ ಅದು ಫಸ್ಟ್ ಕಟಿಂಗ್ನಾಗ?
ಹೋಗ್ಯಾವ್ರಿ 18-20 ತನಕ ಹೋಗ್ಯಾವ ರೀ.
ಹಾಂ ಹಾಂ.
ಹಾಂ,
ಯಾವ ಥರ ಮಾರ್ಕೆಟ್ ಮಾಡ್ತೀರಿ ನೀವು ಇದನ್ನು? ಬಾಗ್ಬಂದ್ರ ಬಂದು ಒಯ್ತಾರ ಅಥವಾ ನೀವೇ ಇದು ಮಾಡ್ಲಿಕತ್ತೀರಿ? ಈಗ ನೀವೇ ಒಯ್ಲಿಕತ್ತೀರಿ.
ಇಲ್ಲಿ ನಾವೇ ಓನ್ ಒಯ್ಲಿಕತ್ತೀವಿ ರೀ.
ಯಾವ್ಯಾವ ಮಾರ್ಕೆಟ್ಗೆ ಹೋಗ್ತೀರಿ ನೀವು ಇಲ್ಲಿ ಹೋದ್ರೆ?
ಹಾಂ, ಮೊದಲು ನಾವು ಹೈದ್ರಾಬಾದ್ ರೀ, ಅದು ಪುನಾ ಹೋಗ್ತೀವಿ.
ಪುಣೆ, ಹೈದ್ರಾಬಾದ್ ಹೋಗ್ತೀರಿ.
ಹಾಂ ರೀ.
ಆಮೇಲೆ ಈಗ ಇದಕ್ಕೆ ಅಂದ್ರೆ ಡಿಸೀಸಸ್ ಅಂದ್ರೆ ರೋಗ ಅದು ಅದು ಹೆಂಗೆ ಮೇಂಟೈನ್ ಮಾಡ್ಲಿಕತ್ತೀರಿ ನೀವು ಅದಕ್ಕೆ? ರೋಗ ಅಂದ್ರೆ ಯಾವ್ಯಾವ ಥರ ಬಂದಾವ? ಈಗ ನೀವು ಎಷ್ಟು ವರ್ಷದಿಂದ ಪಪಾಯ ಮಾಡ್ಲತ್ತಿದ್ರಿ? ಮೊದಲು ಇದೇ ಫಸ್ಟ್ ಅಂದ್ರೆ ನೀವು 3-4 ವರ್ಷಲೇ ಮಾಡ್ಲಿಕತ್ತೀರಿ.
ಒಂದು 3-4 ವರ್ಷ, 3-4 ವರ್ಷ ಮೇಲೆ ಆಯ್ತು ರೀ. ಹಾಂ ರೀ.
ಇದ್ರದ ರೋಗ ಅದು ಜಾಸ್ತಿ ಬಂದು ಈ ಥರ ಯಾವ್ದಾರ ಪ್ರಾಬ್ಲಮ್ ಆಗಿದ್ದು?
ಹಾಗೆ ಪ್ರಾಬ್ಲಮ್ ಅಂದ್ರೆ ನಮ್ಗೇನು ಲಾಸ್ ಮಾಡಿಲ್ಲ ರೀ ಅದು.
ಹಾಂ ರೀ.
ಹಾಂ ರೀ. ಯಾಕಂದ್ರೆ ಕಾಯಿ ಕಟಿಂಗ್ ಆದ ಬಳಿಕ ಸ್ಟಾರ್ಟ್ ಆಗ್ಯಾವ ರೋಗಗಳು.
ಹಾಂ,
ಈಗ ನೋಡಿ, ಈ ವರ್ಷ ಮಳೆ ಹೆಚ್ಚಿಗೆ ಬಂದು ಎಲ್ಲ ಈಗ ರೋಗ ಬಿದ್ದಾವೆಲ್ಲ.
ಈಗ ರೋಗ ಬಿದ್ದಾವ ಅಂದ್ರೆ
ಹಾಂ ರೀ. ಅಷ್ಟೇ ನಮಗೇನು ಎಫೆಕ್ಟ್ ಆಗಲ್ಲ ರೀ. ಯಾಕಂದ್ರೆ ಎಷ್ಟು ಇಳುವರಿ ಬೇಕು ಅಷ್ಟು ಇಳುವರಿ ಸಿಗ್ತದೆ ನಮ್ಗೆ.
ಈಗ ಒಂದ್ ಅಂದ್ರೆ ಈಗ ಕಾಯಿ ಹಿಡ್ದದಲ್ರಿ ಈಗ ಸೆಟ್ಟಿಂಗ್ ಈಗ ತಳಗಿಂದ ಹಿಡ್ಕೋತ ಬಂದಿತ್ತಾ ಹೆಂಗ್ರಿ ಇದು?
ಹಾಂ ರೀ. ಹಾಂ ರೀ. ಹಾಂ ರೀ. ಇಲ್ಲಿ ನಿಂತಿತ್ತು ನೋಡಿರಿ ಇವೆಲ್ಲ.
ಈಗ ನೆಕ್ಸ್ಟ್ ಇದು ಇನ್ನ ಎಷ್ಟು ವರ್ಷ ತನಕ ಬರ್ತಾರೆ ಇದು?
ಇವೆಲ್ಲ ಕಟ್ ಮಾಡಿವಿ.
ಇನ್ನ 6 ತಿಂಗಳ ತನಕ ನಡೀತಾರೆ ಇದು ಗಿಡ?
ಹಾಂ, ನಡೀತು.
ಇನ್ನೇನು ಮುಗೀತ್ರ ಲಾಸ್ಟ್ ಇದು?
ಬರುವ ಶಿವರಾತ್ರಿ ತನಕ ಬರ್ತಾವೆ ನೋಡಿರಿ ಕೋಶಿಸಿ.
ಹಂಗೆ ಮ್ಯಾಲ್ ಮತ್ತೆ ನೀವು ಎಣ್ಣೆ ಅದು ಹಂಗೆ ಹೊಡ್ಕೋತಿರ್ತೀರಿ ಹಂಗೆ?
ಹಾಂ ರೀ. ಖಾತಾ ಗೊಬ್ಬರ ಕೊಡ್ಕೋತ ಹೋಗೋದು ರೀ.
ಹ್ಮ್ ಹ್ಮ್ ಹ್ಮ್.
ಹ್ಯಾಂಗೆ ಗೊಬ್ಬರ ಕೊಡ್ತೀವಿ ಹಂಗೆ ಕಾಯಿ ಆತಾವ ರೀ.
ಅಂದ್ರೆ ಗೊಬ್ಬರ ಅಂದ್ರೆ ಏನೇನು ಕೊಡ್ಲತ್ತೀರಿ ಈಗ?
ಹಾಕ್ತೀವಿ ತಿಪ್ಪಿ ಖಾತಾನು ಹಾಕಿದೇವೆ ರೀ, DAP, MOP, ಇವು ಗೌರ್ಮೆಂಟ್ ಗೊಬ್ಬರನೂ ಹಾಕೋದ್ರಿ.
ಹಾಂ ಹಾಂ. ಇದು ವಾಟರ್ ಸಾಲ್ಯುಬಲ್ ಕೊಡ್ತೀವಿ ಪೈಪ್ ಇದು ಇದ್ರದಾಗೆ ಕೊಡ್ತೀರಿ ಏನ?
ಇಲ್ಲ ಇಲ್ಲ, ವಾಟರ್ ಸೊಲ್ಯೂಬಲ್ ಏನೂ ಕೊಟ್ಟಿಲ್ಲ ನಾವು ಒಟ್ಟು ನೀರು.
ಹಾಂ ರೀ, ಬರೇ ಇದ್ರ ಗೊಬ್ಬರ ಮೇಲ್ ಗೊಬ್ಬರ ಕೊಟ್ರಿ.
ಹಾಂ ರೀ, ನೀರು ಗೊಬ್ಬರ ಎಲ್ಲ ರೀ.
ಹಾಂ ರೀ. ಅಂದ್ರೆ
ಯಾಕಂದ್ರೆ ವಾಟರ್ ಸೊಲ್ಯೂಬಲ್ ಆದ್ರೆ 4,000ರಿಂದ 5,000 ರೂಪಾಯಿ ಒಂದು 25 ಕಿಲೋ ಬರ್ತದೆ ರೀ.
ಬಂತು. ಹಾಂ,
ಅದು ಹಾಕೋತ ಹೋದ್ರೆ ನಮ್ಗೆ ಏನು ಕೊಡ್ತಾಳೆ ಎಲ್ಲ ಲಾಸ್ನಾಗ ಹೋಗ್ತೀವಿ.
ಪಡ್ತಾಳಾಗಂಗಿಲ್ಲ.
ಈ ಮಾರ್ಕೆಟ್ನಾಗ ರೇಟ್ ಸ್ಟೇಬಲ್ ಇರಲಿಲ್ಲ ರೀ.
ಹಾಂ ಹಾಂ ಹಾಂ
ಈಗ ಒಂದು ವಾರ ಇದ್ದು ಒಂದು ವಾರ ಇರಲ್ಲ, ಒಂದು ವಾರ ಹೈ ಮಾರ್ತದೆ, ಒಂದು ವಾರ ಲೋ ಮಾರ್ತದೆ.
ಹಾಂ ಹಾಂ. ಲೋ ಮಾಡ್ತವೆ.
ಹಾಗಾಗಿ ನಾವು ಆಲ್ಮೋಸ್ಟ್ ಮೇಲ್ಗೊಬ್ಬರ, ತಿಪ್ಪೆ ಗೊಬ್ಬರ, ಆಮೇಲೆ ಜಸ್ಟ್ ಆರ್ಗ್ಯಾನಿಕ್ ಜರ ಯೂಸ್ ಮಾಡ್ತೀವಿ ಅವು ಜೀವಾಮೃತ ಅವೆಲ್ಲ ಹಾಕ್ಕೋತ ಹೋಗ್ತೀವಿ.
ಹಾಂ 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 ಹಾಂ. ಅಂದ್ರೆ ಜೀವಾಮೃತ ಅಂದ್ರೆ ನಿಂಬಲ್ಲಿ ದನಗಳಿಂದ ಇದು ಮಾಡಿ ನೀವು ಇದು ಮಾಡ್ತೀರಿ.
ಹಾಂ ರೀ, ನಾವೇ ರೆಡಿ ಮಾಡ್ಕೋತೀವಿ ಹಂಗೆ.
ಹಾಂ ಹಾಂ ಹಾಂ.
ಆಮೇಲೆ ಈಗ ಹಚ್ಚಿದ ಮೇಲೆ ಇದು ಬೆಡ್ ಪ್ರಿಪ್ರೇಷನ್ ಮಾಡಿರಲ್ಲ, ಇದ್ರ ಸಲಗೆ ಮಾಡಿದ್ರೆ ಏನ್ ಇದಕ್ಕಿಂತ ಮೊದಲು ಯಾವ್ದಾರು ಬೆಳೆ ತಗೊಂಡಿದ್ರ? ನಾಗ ಕಲ್ಲಂಗಡಿ ತಕೊಂಡು ಇದು ಮಾಡಿದ್ರಿ ಏನ್ ಕಲ್ಲಂಗಡಿ ಜೊತೆನೇ ಮಾಡಿದ್ರಿ ಇದು?
ಇದ್ರ ಕಲ್ಲಂಗಡಿ ಐತ್ರಿ. ಹಾಂ ರೀ, ಹೌದು. ಕಲ್ಲಂಗಡಿ ಪಪ್ಪಾಯ ಎಟ್ ಎ ಟೈಮ್ ಹಾಕಿದ್ದೇವೆ ರೀ.
ಜನವರಿದಾಗ ಕಲ್ಲಂಗಡಿ ಹೆಂಗ್ ಬಂತ್ರಿ?
ಹಾಂ ರೀ. ಕಲ್ಲಂಗಡಿ ಆಗ್ಯದ ಸರ, 1 ಲಕ್ಷ ರೂಪಾಯಿ ಆಗ್ಯದ ರೀ.
ಅದಕ್ಕೆ ಅದು ಇದು ಹಚ್ಚಿ ಅಂತೇಳಿ ಅದಕ್ಕೇನು ಇದು ಪ್ರಾಬ್ಲಮ್ ಆಗಿಲ್ರಿ?
ಏನು ಎಫೆಕ್ಟ್ ಆಗಲ್ಲ ರೀ.
ಹಾಂ ರೀ, ಸರಿಯಾಗಿ ಬಂದದ.
ಹಾಂ ರೀ, ಸರಿಯಾಗಿ ಆತು ರೀ. ಈಗ ಈ ಕಲ್ಲಂಗಡಿ ಇತ್ತ 3 ತಿಂಗಳ ಇದು ಜೀರೋ ಮೇಂಟೆನೆನ್ಸ್ ಅಂತ ಬರ್ತದೆ ರೀ.
ಹ್ಞೂ ಹ್ಞೂ ಹ್ಞೂ
ಏಕರ್ ಸತಿ ಇನ್ನು 4 ತಿಂಗಳು ಇರುತ್ತೆ ಅಷ್ಟೇ ರೀ.
ಹಾಂ ಹಾಂ.
ಆ 4 ತಿಂಗಳದಾಗ ಒಂದು 40-50 ಸಾವಿರ ರೂಪಾಯಿ ಖರ್ಚಾಗಿ ಬಂದದ ಅಷ್ಟೆ.
ಈಗ ಇದು 2 ಎಕರೆದಾಗ ಎಷ್ಟಾಗಿ ಕೂಡ್ಸಿದ್ರಿ ಇದು?
ಈ 2.5 ಎಕರ್ಗೆ 2300 400 ಕೂತಾವೆ ರೀ.
300ಆಗಿ. ಅಂದ್ರೆ ಇದೇನು ಸಾಲಿನ ಸಾಲ ಇಂತಿಷ್ಟು ಡಿಸ್ಟೆನ್ಸ್ ಏನ್ರ ಇಟ್ಟಿರೇನು?
ಹಾಂ ರೀ. ಸಾಲಿಂದ ಸಾಲ್ದ 6.5 ಫೀಟ್ ರೀ, ಅಗಿಲಿಂದ ಅಗಿಗೆ 6 ಫೀಟ್ ರೀ.
ಆಗಿಲ್ಲಿಂದ ಹಾಗೆ 6 ಅಂದ್ರೆ 2,500 ಇದು ಮಾಡಿದ್ರಿ ನೀವು.
ಹಾಂ ಹಾಂ ರೀ.
ಅಂದ್ರೆ ಕಲ್ಲಂಗಡಿ ಮತ್ತು ಎರಡು ಹಚ್ಕೊಂಡಿದ್ರಿ ಪಪ್ಪಾಯ.
ಹಾಂ ರೀ. ಹಾಂ ರೀ. ಈ ಗಿಡದಿಂದ ಗಿಡಕ್ಕೆ ಏನು 6 ಫೀಟ್ ಆತಾವಲ್ಲ ರೀ, ಅದರೊಳಗೆ ನಾವು ಒಂದು 5 ಅಗಿ ಕಲ್ಲಂಗಡಿ ಕೊಂಡಿರ್ತೀವಿ.
ಎಲ್ಲಿ ತರಿಸಿದ್ರಿ ಹೋಗಿ?
ಇವು ಮಹಾರಾಷ್ಟ್ರದ ರೀ, ತುಳಸಿ ರೀ.
ತುಳಸಿ ಹ್ಯಾಂಗೆ ಒಂದು ಬಿದ್ದಿದ್ರು ರಾಗಿ
11 ರೂಪಾಯಿ ಬಂತು ರೀ.
With delivery?
ಹಾಂ, ಡೆಲಿವರಿ.
ಹಾಂ ಹಾಂ, ನೋಡಂಬಾರ ಅದೇ ಥರ ಯಾವ ಥರ.
ಕಾಯಿ ಏನು ಸರಿಯಾಗಿದೆ ಸರ್.
ಹಾಂ ರೀ, ಇದು ಏನು ಮ್ಯಾಲೆ ಇದು ಮಾಡಿರಲ್ಲ?
ಇವು ಮ್ಯಾಲೆ ಇವು ಮಳೆ ಬಂದು ಎಲ್ಲ ನೀರು ಹೆಚ್ಚಿಗಾಗಿ ರೀ, ಎಲ್ಲ ಇವು ಇದ್ರ ಎಲೆ ಹೋಗ್ಬಿಟ್ಟವಲ್ಲ ರೀ, ಎಲ್ಲ ಡೈರೆಕ್ಟ್ ಬಿಸಿಲು ಬೀಳ್ತಾವೆ ರೀ.
ಹಾಂ ರೀ. ಹಾಂ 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 ಹಾಂ, ಕೆಡಬಾರ್ದು ಅಂತೇಳಿ ಆ ಥರ ಮಾಡ್ರಿ.
ಬಿಸಿಲು ಬೀಳ್ತಾ ಖರಾಬ್ ಆಗ್ತದೆ ಮಾಲ್ ರೀ.
ಹಾಂ ಹಾಂ.
ಹಾಂ,
ಅಂದ್ರೆ ಇದು ಜನವರಿಗೆ ಹಚ್ಕೊಂಡ್ರಿ ಅಂದ್ರೆ ಈಗ ಎಷ್ಟು ತಿಂಗಳದ ಇದು?
ಯಾವ್ದು ನೋಡಿರಿ ಇವು.
ಅಕ್ಟೋಬರ್ ಒಂದು 10 ತಿಂಗಳಾಯ್ತು ಈಗ.
ಹಾಂ ರೀ, 10ನೇ ತಿಂಗಳದ ರೀ.
ಎಷ್ಟನೇ ತಿಂಗಳು ಹಿಡಿದು ಕಟಿಂಗ್ ಚಾಲು ಆಗ್ಯದ್ರಿ ಇದು?
ಈಗ 2 ತಿಂಗಳು ಆಯ್ತು ನೋಡಿರಿ. ಕರೆಕ್ಟ್ 2 ತಿಂಗಳು ಸ್ಟಾರ್ಟ್ ಆಗ್ತದೆ ಸರ್.
ಹಾಂ ರೀ,
2 ತಿಂಗಳು ಚಾಲೂ ಆಗ್ಯದ ನೋಡಿರಿ ನಮ್ಮಲ್ಲಿ ರೀ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಯಾವಾಗ ಯಾವಾಗ ಹಚ್ಚಿದ್ರು 8 ತಿಂಗಳಿಗೆ.
8 ತಿಂಗಳಿಗೆ.
ಈಗ ನಮ್ಮ ಅಣ್ಣವ್ರು ಇವ್ರು 1 ತಿಂಗಳು ಲೇಟ್ ಮಾಡಿರಿ, ಇವ್ರದ್ದು 1 ತಿಂಗಳು ಲೇಟ್ ಸ್ಟಾರ್ಟ್ ಆಗ್ಯದ.
ಹ್ಞೂ ಹ್ಞೂ ಹ್ಞೂ. ನಿಮ್ದು ಎಷ್ಟು ಎಕರೆದಾಗ ಅದ ರೀ?
ನಮ್ಮದು 2.5 ಎಕರೆ ಇದೆ.
2.5. ಇದೇ ಸೇಮೇ ಇದನ್ನೇ ಅದ ರೀ? ಹಾಂ ಹಾಂ
ಇಲ್ಲ, ಇವ್ರದ್ದು ಸರಿಯಾದ ರೀ. ನಾವು ಯಾಕಂದ್ರೆ ಅವ್ರ ಹೊಲ ನೀರು ಹಿಡಿಯಲ್ಲ, ಹಿಂಗೆಲ್ಲ ಪತ್ತ ಹೋಗಿಲ್ಲ ಅವ್ರು.
ಹಾಂ ಹಾಂ ಹಾಂ.
ನಮ್ಮದು ಪತ್ತ ನೀರು ಹಿಡಿದು ಎಲ್ಲ ರೋಗ ಬಿದ್ದಂಗೆ.
ಹ್ಞೂ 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 ಹ್ಞೂ. ಈಗ 2500 ತನಕ ಗಿಡಗಳು ಅವ, ಅದ್ರಾಗ ಗಿಡಗಳು ಬಿದ್ದನು ಇದು ಖರಾಬ್ ಆಗಿರ್ಬೇಕಲ್ರಿ?
ಹಾಂ ಹಾಂ ರೀ, ಮಳೆ ಹೆಚ್ಚಾಗ್ಯದಲ್ಲ ಈ ವರ್ಷ ರೀ.
ಹಾಂ
ಇನ್ನೂ ಕವಳಿಲ್ಲ, ಎಲ್ಲಿಟ್ಟು ನೀರು ಎಳಗ್ತಾವೆ ಕಾಲಿಟ್ಟು.
ಹಾಂ. ಅಂದ್ರೆ ಮತ್ತೆ ಇದ್ರದ್ದು ಡಿಸೀಸಸ್ ಅಂದ್ರೆ ರೋಗಗಳು ಅಂದ್ರೆ ಯಾವ್ಯಾವ ಥರ ರೋಗಗಳು ಅದಾವ್ರಿ ಇದು ಇದ್ರಾಗ?
ಏನು ಬ್ಯಾಸಿಗೆ ಬಿಸಿಲು ಹೆಚ್ಚಾಗಿ ಹಿಂಗೆ ಮುದ್ದೆ ಆಗ್ತದೆ ರೀ, ಅದೊಂದು ಮೇನ್ ಪ್ರಾಬ್ಲಮ್.
ಹಾಂ ಹಾಂ ಹಾಂ.
ವೈರಸ್.
ಹಾಂ, ಅದಕ್ಕೆ
ಅದು ಬಿಟ್ಟು ಮತ್ತೆ?
ಬಿಟ್ಟರೆ ಇದೇ ರೀ ರಿಂಗ್ ಸ್ಪಾಟ್ ವೈರಸ್ ಒಂದು.
ಹಾಂ ರೀ, ಈ ಥರ ಆಗಿರ್ತದೆ
ಹಾಂ ರೀ.
ಇದು. ರಿಂಗ್ ಸ್ಪಾಟ್ ವೈರಸ್ ಅದ.
ಹಾಂ ರೀ, ಫಸ್ಟಿಗೆ ಅಟ್ಯಾಕ್ ಆಗಿ ಏನಾಗಲ್ಲ.
ಈ ಸ್ಪ್ರೇ ಮಾಡಿದ್ರೆ ಕಂಟ್ರೋಲ್ ಆಗ್ತದೇನಲ್ರಿ ಇದು? ಇದು ಹೊಯ್ತಾರೆ ಇದು ಗಿಡ.
ಹಾಂ ರೀ, ಈಗ ಹಾಗೆ ಏನು ನಾವು ಗೊಬ್ಬರ ಕೊಡ್ಕೋತ ಹೋದಾಗೆ ಆ ಗೊಬ್ಬರ ದಾಖಲಿಂತ ಇವು ಏನು ರೀ ರಿಕವರ್ ಆದ್ರೆ ಆಗ್ಬೇಕು ರೀ, ಇಲ್ಲಾಂದ್ರೆ ಆಗಲ್ಲ.
ಹಾಂ ಹಾಂ. ಇಲ್ಲ ಅಂದ್ರೆ ಇಲ್ಲ. ಈಗ 2500 ಗಿಡ ಹಚ್ಚಿರ, ಅದ್ರಾಗ ಅಂದಾಜು ಅಷ್ಟು 90% ಗಿಡ ಕಾಯಿ ಹಿಡ್ದಾವ್ರಿ.
90% ಏನು ಹಿಡ್ದಿಲ್ಲ, ಹಿಡಿಲಾರ ಕಡ್ದು ಹೋಗಿದ್ದೀನಿ ರೀ.
ಹಾಂ ಹಾಂ
ಸ್ವಲ್ಪ ಗಂಡು ಗಿಡ ಜಾಸ್ತಿ ಬಂದಿರಿ, ಅವೆಲ್ಲ ತೆಗ್ದೀವಿ.
ಹಾಂ ರೀ. ಈ 15 ನಂಬರ್ದಾಗ ಜಾಸ್ತಿ ಬರಂಗಿಲ್ಲ ಅಂತಾರಲ್ರಿ?
ಬಂದವ್ರು ಒಂದೊಂದು ನರ್ಸರಿ ಮೇಲೆ ಹೋಗ್ತಾವೆ ರೀ.
ನರ್ಸರಿ ಮೇಲೆ ಹೋಗ್ತಾವ.
ಹಾಂ ರೀ, ಯಾರಿಗೆ ಗೊತ್ತಾಗಲ್ಲ ರೀ, ಸುಮ್ಮ ಒಂದು ಅಲಿವು ಬಿಲಿವು ಮಾಡಿ ತಂದಂಗೆ ರೀ.
ಹಾಂ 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 ಹಾಂ.
ಹ್ಞೂ
ಹೈಯೆಸ್ಟ್ ರೇಟ್ ಏನು ಮಾರ್ಯಾದ್ರಿ ಇದು?
ಒಂದು 22 ರೂಪಾಯಿ ತನಕ ಮಾರ್ಯಾವ್ರಿ. ಹಾಂ, ಕಡಿಮೆ ಅಂದ್ರೆ ಈಗ ಅದೇ 8 ರೂಪಾಯಿ ರೀ.
ಕಡಿಮೆ ಅಂದ್ರೆ 8 ರೂಪಾಯಿ, ಅದಕ್ಕಿಂತ ಕೆಳಗೆ ಹೋಗಿಲ್ಲ ರೀ.
ಹಾಂ ರೀ, ಅದಕ್ಕೆ ಕೆಳಗೆ.
ಎಷ್ಟು ರೇಟ್ ಇದ್ರೆ ನಿಮಗೆ ಇದು ಆರ್ತದೆ ಮ್ಯಾಕ್ಸಿಮಮ್? ಈಗ 8 ರೂಪಾಯಿ ನಿಮಗೆ ಲಾಭ ಅನಿಸ್ತದ್ರಿ, ಅದು ಅದಕ್ಕಿಂತ ಜಾಸ್ತಿ ಹೋಗ್ಬೇಕು.
ನೋಡಿರಿ, ನಾವು ಮಾಡಿದ್ದೆ ಖರ್ಚು ಒಂದು 60-70 ಸಾವಿರ ರೂಪಾಯಿ ಮಾಡಿದ್ದೇವೆ ರೀ ಇದಕ್ಕೆ.
ಹಾಂ
ಹಾಂ ರೀ, ಯಾರೋ ಒಬ್ಬರು 2 ಲಕ್ಷ ಮಾಡ್ಯಾರ, 4 ಲಕ್ಷ ತನಕ ಮಾಡ್ಯಾರ.
ಹಾಂ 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 70,000.
ನಾವು ಮಾಡಿದ್ದು ಎಷ್ಟು 70,000, ಭಾಳ ಆಯ್ತು ಅದು.
ಹ್ಞೂ ಹ್ಞೂ
ಅದ್ರಾಗ ಇದು 8 ರೂಪಾಯಿ ಮಾರ್ರೂ ಕೊಡ್ತಾಳೆ ಇದಾರೆ ನಮ್ಗೆ.
ಎರಡು.
ಇಲ್ಲಿ ತನಕ ಎಷ್ಟು ಅಮೌಂಟ್ ಬಂದಿದೆ ನಿಮ್ಗೆ? ಈಗ ಎಷ್ಟು ಕಟಾವು ಆಗ್ಯಾವ ಇದ್ರಾಗ?
ಇಲ್ಲಿ ತನಕ 1 ಲಕ್ಷ ಚಿಲ್ಲರ್ ಬಂದವೆ ರೀ.
ಹಾಂ ರೀ.
1 ಲಕ್ಷ ಚಿಲ್ಲರ್ ಬಂದವೆ ರೀ ಇಲ್ಲಿ ತನಕ.
ಇಲ್ಲಿ ತನಕ ಟೋಟಲ್.
ಈಗ ಮತ್ತೆ ಇವತ್ತು ಕಟಿಂಗ್ ನಡೆದ್ರಿ ರೀ.
ಖರ್ಚ ರೀ? ಖರ್ಚ
ಖರ್ಚೆಲ್ಲ ತೆಗ್ದೆ ರೀ.
ಎಲ್ಲ ತೆಗೆದು 1 ಲಕ್ಷ ರೂಪಾಯಿ ನಿಮ್ಗೆ ಆಮ್ದನಿ ಆಗ್ಯದಂತ.
ಹಾಂ ರೀ,
ಹಾಂ, ನಿಮ್ಮ ಬೆಳೆ ಇದು ಹೆಂಗೆ ಅನಿಸ್ತದೆ? ಇದು ಮಾಡ್ಬೋದು ಅನ್ನಿಸ್ತದೆ ರೈತರಿಗೆ?
ಹಾಂ ಮಾಡ್ಬೇಕು ರೀ ಸರ್. ಹ್ಞೂ, ಇದು ಲಾಸ್ ಮಾಡಲ್ಲ ಸರ್.
ಹಂಗೇನು ಲಾಸ್ ಮಾಡಿ ಹೋಗಂಗಿಲ್ಲ. ಹಾಂ
ಬಟ್ಟೆ ಇದ್ರ ಮೇಲೆ ನಿಗಾ ಇರ್ಬೇಕು. ಅವಾಗ ನಾವು ಹಚ್ಚಿ ಅಲ್ಲೇ ಕುಂಡಿರ್ತೇವೆ ಅಂದ್ರೆ ಅದು ಆ ಕಡೆ ಕಳ್ತದೆ ರೀ.
ಹಾಂ ಹಾಂ.
ಹಾಂ, ಹೊಲ್ದಾಗ ಬಂದು.
ಯಾವುದೇ ಬೆಳೆ ಆಗಲಿ ನೀವು ನಿಗಾ ಮಾಡಿ ಇದು ಮಾಡಿದ್ರಂದ್ರೆ.
ಹಾಂ ರೀ, ಹಾಂ, ನಾವು ಇದ್ರಾಗ ಇನ್ವಾಲ್ವ್ ಆದೇವು ಅಂದ್ರೆ ಕೈ ಹಿಡಿತದೆ ರೀ.
ಹಾಂ ಹಾಂ
ನಾವು ಹಚ್ಚಿ ನಾವು ಲೇಬರ್ ಹಚ್ತೇವೆ, ಅವ್ರಿಗೆ ನೋಡೋಕೆ ಮೇಂಟೈನ್ ಮಾಡೋಕೆ ಬಿಡ್ತೇವೆ ಅಂದ್ರೆ ಅಷ್ಟೇ ಅದ್ರಾಗೆ ರೊಕ್ಕ ಹೋಗ್ತದೆ ರೀ.
ಹಾಂ ಹಾಂ
ಇವಾಗ ನಾವು ಒಬ್ಬರು ಫ್ರೆಂಡ್ ಒಬ್ಬರು ಮಾಡ್ಯಾರತ್ತೆ, ಒಂದು 2 ಎಕರೆ ಮಾಡ್ಯಾರತ್ತೆ, 5 ಲಕ್ಷ ರೂಪಾಯಿ ಖರ್ಚು ಮಾಡ್ಯಾರತ್ತೆ.
ಹಾಂ. ಅವ್ರು ಇನ್ನು ಕಟಿಂಗ್ ಬಂದಿಲ್ಲ ಅವ್ರದ್ದು.
ಹಿಂಗೆಲ್ಲ ಮೊಬೈಲ್ದಾಗ ಏನು ಬರ್ತದೆ ಇನ್ನೂ ಕಟ್ಟಿಂಗ್ ಇಲ್ಲ ನಾವು ಹೋಗ್ತಾರೆ.
ಹ್ಞೂ.
ಹಾಂ,
ಈಗ ಇವೆಲ್ಲ ದೊಡ್ಡ ಇವು ಯಾಕೋ ಕುಂದ್ರ ಬಿದ್ದಾವಲ್ರಿ ಗಿಡಗಳು,
ಇವು ಆಮೇಲೆ ಇವು ಅಗಿ ಹಾಂ, ಗಂಡು ಗಿಡ ಅವತ್ತು ತೆಗೆದು ಕಿಶ ಹಚ್ಚಿದವ್ರಿ.
ಹಾಳು ಬಿದ್ದಿದ್ದು ಹಚ್ಕೊಂಡಿದ್ರ. ಹಾಂ, ಸಣ್ಣ ಬೆಳೆ ಆಗ್ಯಾವ.
ಅವು ದೊಡ್ಡದ್ರ ಮಗಲ ಸಣ್ಣ ಬೆಳೆಯಲ್ಲ ರೀ, ಬೆಳೆಯಲ್ಲ ರೀ.
ಹಾಂ, ಬೆಳೆಲ್ಲ ಬೆಳೆಲ್ಲ. ಒಂದು ಲೋಡ್ನಾಗ ಎಷ್ಟು ಟನ್ ಹೋಗ್ತದ್ರಿ ಗಾಡಿ?
ಇದು ನಮ್ಮ ಮಹೀಂದ್ರ ಬೊಲೆರೋ ಅದಲ್ಲ ರೀ, 3 ಟನ್ ಕಳಿತು ರೀ.
3 ಟನ್.
ಹಾಂ ರೀ,
ಅಲ್ಲಿ ಹೆಂಗ್ರಿ ವ್ಯಾಪಾರದ ಎಲ್ಲ ಹೆಂಗ್ರಿ ಅಲ್ಲಿ?
ಅಲ್ಲೇನಿಲ್ಲ ರೀ, ದುಕಾನ್ ಅವಲ್ಲ ಸರ್, ದುಕಾನಕ್ಕೆ ಹೋಗಿ ಕಿಶಿಂದ ಅವ್ರ ಕೂಡ ಮಾತಾಡ್ಬೇಕು ರೀ.
ಹಾಂ ರೀ ಹಾಂ ರೀ.
ಅವ್ರು ಹೇಳ್ದಾಗ ಮಾಲ್ ಕಳ್ಕೊತ ಹೋಗ್ಬೇಕು. ಅವ್ರು ಯಾವ ಏನು
ಸೀದಾ ಅವ್ರು ರೊಕ್ಕ ಏನು ಅಕೌಂಟಿಗೆ ಹಾಕ್ತಾರ ಹೋಗೋಣನೇ?
ಎರಡು ಅದ ರೀ, ಕ್ಯಾಶ್ನೂ ಅದ ರೀ, ಅಕೌಂಟ್ ಪೇನು ಅದ ರೀ.
ಹಾಂ ರೀ. ಹಂಗೆ ಕಾಟ ಮಾಡಿ ರೊಕ್ಕ ಕೊಟ್ಬಿಡ್ತಾರ ಅವಾಗಿಂದ ಹೋಗ್ಯಾರಿ.
ನಮ್ಮದು ಆನ್ಲೈನ್ ಅದ ರೀ. ಎಲ್ಲಿ ವೇಟ್ ಮಾಡಿಸ್ತೀರಿ, ಒನ್ ಡೇ ವೇಟ್ ಮಾಡ್ಬೇಕು ರೀ.
ಹ್ಞೂ. 1 ಡೇ ವೇಟ್ ಮಾಡ್ಬೇಕು.
ಹಾಂ ರೀ, ಯಾಕಂದ್ರೆ ಅವರು ಎಲ್ಲ ಅವ್ರಿಗೆ ಮಾರಿರ್ತಾರಲ್ಲ ರೀ, ಅವರು ದುಡ್ಡು ಕಲೆಕ್ಟ್ ಮಾಡಿ ನಮಗೆ ಕೊಡೋರು.
ಹ್ಞೂ. ಈ ಬೋದ್ ಮೇಲೆ ಹಚ್ಕೋದ್ರ ಚಲೋ ಅಂತೀರಿ, ಏನ್ ನಾರ್ಮಲ್ ನೆಲದ ಮೇಲೆ ಹಚ್ಕೋದ್ ಚಲೋ ಅಂತೀರಿ?
ಈ ಮಳೆಗೆ ಈ ವಾತಾವರಣಕ್ಕೆ ಬೋದೆ ಕರೆಕ್ಟ್.
ಬಾವದೇ ಕರೆಕ್ಟ್.
ಹಾಂ ರೀ, ಯಾಕಂದ್ರೆ ನೀರು ಓಡ್ ಹೋಗ್ತದೆ ರೀ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ನಂಬಲ್ಲಿ ಲೆವೆಲ್ ಹಚ್ಚದವ್ರೆಲ್ಲ ಅವು ಗಿಡ ಹಿಂಗೆ ಕಿತ್ಕೊಂಡು ಕಿತ್ಕೊಂಡು ಬಂದಾರೆ, ಹೊಳಿತಾವ್ರಿ ಇದು ಬೇರೆ ಇವೆಲ್ಲ ಕೊಳದ ದಸಿಂದ ಬಿದ್ದವ್ರು
ಬಂದ ಹೌದು. ಹ್ಞೂ
ಸರಿ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ನಂಬಲ್ಲಿ ಲೆವೆಲ್ ಹಚ್ಚದವ್ರೆಲ್ಲ ಅವು ಗಿಡ ಹಿಂಗೆ ಕಿತ್ಕೊಂಡು ಕಿತ್ಕೊಂಡು ಬಂದಾರೆ, ಹೊಳಿತಾವ್ರಿ ಇದು ಬೇರೆ ಇವೆಲ್ಲ ಕೊಳದ ದಸಿಂದ ಬಿದ್ದವ್ರು
ಬಂದ ಹೌದು. ಹ್ಞೂ. ಇದು ಮೊದಲು ಗೊಬ್ಬರ ಏನೇನು ಕೊಟ್ರಿ ಅದಕ್ಕೆ?
ಇದಕ್ಕೆ ಸರ ಒಂದು 2-3 ಸಲ ಹಾಕೀವಿ ರೀ, DAP, MOP,
ಹಾಂ ಹಾಂ.
ಈಗ ಯಾವ ಥರ ಗಿಡದಲ್ಲಿ ಇಲ್ಲೇ ಗಿಡದ ಬಾಜು ಇಲ್ಲೇ ಹಾಕೊಡೋರ ಹೆಂಗೆ ನೀವು ಗಿಡ ಗಿಡಕ್ಕೆ
ದಾಚಿ ಬೇಸ ಇಲ್ಲೇ ಹಾಕ್ತೀವಿ ಬಾಜು ರೀ, ಹಿಂಗೆ ಮ್ಯಾಲೆ ಚೆಲ್ತೀವಿ ರೀ.
ಏನು ಬೋದ್ನ್ಯಾಗ ಕೊಡ ಚಲೋರು ಹಿಂಗೆ ಸಾಲದಾಗ ಚಲೋತ್ತೀರಿ ನೀವು?
ಈಗ ಇಲ್ಲಿ ತನ ಅವ ರೀ ಇವೆಲ್ಲ ಬೇರುಗಳು ಇಲ್ಲಿ ಇರ್ತಾರೆ ಒಳಗೆ ರೀ.
ಹಾಂ ಹಾಂ ಹಾಂ
ಇದ್ರ ಬೇರೆ ಇದು ಎಲ್ಲ ದಾಟಿ ಹೋಗಿರ್ತಾರೆ.
ಹಾಂ ಇದ್ರ ಮೇಲೆ ಸ್ವಲ್ಪ ಸಾಲ್ನಾಗ ಚಲ್ಕೋದವ್ರು ನಡೀತಾರೆ.
ಹಾಂ, ಸಾಲಿನಾಗೆ ಚೆಲ್ತೀವಿ, ಹಿಂಗೆ ಮ್ಯಾಲೆ ಹಾಕೋತ ಹೋಗ್ತೀವಿ ರೀ ಎರಡು ಸಲ ಹಚ್ಚಕ್ಕೆ ಹಚ್ಚಕ್ಕೆ.
ಹಾಂ ಹಾಂ.
ಅದೇನು ಅವಾಗೆ ಕರಗ್ತದೆ ಸರ್, ಭಾಳ ದಿನ ಇರಲ್ಲ ರೀ.
ಸದಿ ಅದು ಮೇಂಟೆನೆನ್ಸ್ ಹ್ಯಾಂಗೆ ಮಾಡ್ರಿ ಅದಕ್ಕೆ? ಅಂದ್ರೆ ಗಳೆ ಟ್ರ್ಯಾಕ್ಟರ್ ಓಡಿಸಿದ್ರ ನಾವು ಒಳಗೆ?
ಎರಡು ಸಲ ಟ್ಯಾಕ್ಟ್ರ್ ಹೊಡೆದೀವಿ ರೀ.
ಹಾಂ ರೀ.
ಆಮೇಲೆ ಒಂದು ಸಲ ಕಸ ತೆಗ್ಸೀವಿ ರೀ ಹೆಣ್ಮಕ್ಳಿಗೆ ಹಚ್ಚಿ.
ಹಾಂ ಹಾಂ ಹಾಂ. ಅಂದ್ರೆ ಇದು ಇನ್ನೂ ಚಲೋ ಬರ್ತಿತ್ತು ಮಳೆ ಅಷ್ಟು ಆಗಿದ್ದಿಲ್ಲ ಅಂದ್ರೆ ಗಿಡಗಳು ಬಿದ್ದಾವ ಒಂದಿಷ್ಟು.
ಹಾಂ ರೀ ಸರ್, ಕಾಯಿ ಗಿಡ ಬಿದ್ದವ್ರಿ ಹಿಂಗೆ ಕಾಯಿ ವಜ್ಜಾಗಿ ಕಾಯಿಯನ್ನು ಸರಿಯಾಗಿದೆ ಸರ್.
ಹಾಂ. ಈಗ ನೀವು ಇದು ಗಿಡ ಅದಲ್ರಿ, ಕಾಯಿ ಅದಲ್ಲ, ಈಗ ಯಾವ ಥರ ನೋಡಿ ಕಟಿಂಗ್ ಮಾಡ್ತೀರಿ ಅದಕ್ಕೆ? ಈಗ ಇದು ಹ್ಯಾಂಗ ಇದು ಇದು ಪಟ್ಟಿ ಬೀಳತ್ತಲ್ಲ, ಇದು ಕಟ್ ಇನ್ನೇ ಕಟಿಂಗ್ ಬಂದಿಲ್ರಿ ನಾ, ಇದು ಬಂದದೇನು?
ಹಾಂ ರೀ, ಇದು ಕಟ್ ಮಾಡಲ್ಲ ರೀ. ಇಲ್ಲ ರೀ. ಹಾಂ ರೀ, ಹಾಂ ರೀ, ಹಂಗೆ ಪಟ್ಟಿ ಬೀಳ್ಬೇಕು ರೀ, ಒಂದು ಎರಡು ಕಾಣ್ಬೇಕು ರೀ.
ಇದು ಕಟಿಂಗ್ ಬಂದದ. ಹಾಂ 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 ಹಾಂ. ಇವು ಹಳದಿ ಪಟ್ಟಿ ಕಾಣಿಸ್ಬೇಕು ಹಿಂಗೆ ಹಳದಿ ಅಂದಾಗ ನೀವು ಕಟಿಂಗ್ ಮಾಡೋದು.
ಹಾಂ ರೀ, ಹಾಂ ರೀ. ಅವು ಮಾರ್ಕೆಟ್ಗೆ ಹೋಗತ್ತನ ಏನಾಗ್ತದೆ, ಹಣ್ಣು ಆಗ್ತಾವೆ.
ಹಾಂ. ಇವು ಇದ್ರದಾಗ ಏನಂತಾರ ತಳಿಗಳ್ನು ಬೇರೆ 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 ಅವಲ್ರಿ. 15 ನಂಬರ್ ಹೇಳಿದ್ರಿ, 78 ರೆಡ್ ಲೇಡಿ 786 ಅಂತ ಹೇಳಿದ್ರಿ.
ಹಾಂ ರೀ, ಹಾಂ ರೀ.
ನೀವು 15 ಮೊದ್ಲು ಹಿಡಿದು 15 ನಂಬರೇ ಮಾಡ್ಕೊತ ಬಂದಿರಿ, ಬೇರೆದು ಯಾವುದು ಮಾಡಿಲ್ಲ.
ತಾಯಿ 15 ನಂಬರ್ ಯಾವ ಮಾಡಿ ರೇಟ್ ಇಲ್ಲಲ್ಲ ರೀ, ಇದಕ್ಕೆ ರೇಟ್ ಹೆಚ್ಚಿಗೆ ರೀ.
ಹಾಂ ಹಾಂ. ಇದಕ್ಕೆ ರೇಟ್ ಇರ್ತದ.
ಹಾಂ, ಸ್ವೀಟ್ ಇರ್ತದೆ ಅಂತೇಳಿ ಜರ.
ಆಮೇಲೆ ಇದು ತಾಳಕಿನೂ ಬರ್ತದೆ ಒಯ್ಯತ್ತ, ನಾವೆಲ್ಲ ಮೆತ್ತಗ ಆಗಂಗಿಲ್ಲ ಜಲ್ದಿ.
ಹಾಂ ಹಾಂ ರೀ, ಮೆತ್ತಗಾಗಲ್ಲ ರೀ.
ಇದು ಇದು ಇನ್ನ ಎಷ್ಟು ದಿನ ತನ ಬರ್ತಾರೆ ಇದು?
ಈಗ ಜರ ಗಿರಾಕಿನೂ ಹೆಚ್ಚಿಗೆ ಇರ್ತಾವೆ ರೀ. ಬರ್ತದೆ ಸರ್, ಇನ್ನೂ 4-5 ತಿಂಗಳು ಜಗ್ಗಿಸ್ತೀವಿ ರೀ.
ಹಾಂ ಹಾಂ.
ಈಗ ಮತ್ತೆ ಇನ್ನೊಂದು ಪ್ಲಾಟ್ ಮಾಡ್ಕೊಳತನ ಅಲ್ಲಿ ತನಕ ಇದು ರೇಟ್ ಉಳಿತದೆ.
ಅಲ್ಲಿ ತನ ಜಗ್ಸೋದು. ಈ ಥರ ಪ್ಯಾಕಿಂಗ್ ಮಾಡಿ ಕಳಿಸ್ತೀರೇನು ಸರ್ ನೀವು?
ಹಾಂ ಸರ್,
ಕಾಯಿ ಮೊದಲ ಇದು ಮಾಡಿರ್ತೀರಿ, ಆಮೇಲೆ ಬಂದು ಪ್ಯಾಕಿಂಗ್ ಮಾಡ್ತಾರೆ, ಆರು ಸ್ಥಳ ಇದು ಮಾಡಿರ್ತಾರೆ.
ಹಾಂ ರೀ. ಇದ್ರ ಯಾವ ಬರ್ತಾವೆ ಬರ್ತಾವೆ ತೊಗೋತೀವಿ ರೀ.
ಹಾಂ ರೀ.
ಒಂದು ಪಟ್ಟಿ ಬಿದ್ದೆವು.
ಈ ಅಂದ್ರೆ ಈ ಸೈಡಿಂದೆಲ್ಲ ಆಗ್ಯದ್ರ ಅಂದ್ರೆ ಈಗ?
ಹಾಂ ರೀ, ಈಗ ಸ್ವಲ್ಪ ಕಮ್ಮಿ ಬಿದ್ದಲ್ಲ ರೀ, ಅದಕ್ಕೆ ಈ ಕಡೆ ಕಡ್ಕೊತ ಬಂದ್ವಿ.
ಹಾಂ ಹಾಂ. ಈಗ ಆಲ್ರೆಡಿ ಒಂದು ಗಾಡಿ ಕಡ್ದಿರಿ.
ಹಾಂ ರೀ, ಎಲ್ಲ ಮಣ್ಣವ್ರ ಕಡ್ದೀರಿ ಒಂದು 2 ಅಡಿ ಟನ್ ರೀ.
ಹಾಂ ಹಾಂ ಹಾಂ
ನಮಗೆ ಇನ್ನೂ ಒಂದು ಅರ್ಧ ಟನ್ ಬೇಕು ರೀ. ಇದು ನಮ್ಮ ಹೊಲ್ದಾಗ ಇಲ್ಲಿ ಕಂಬಿದ್ದು ಹಾಕೊಂಕೆ ಹೋಗ್ತೀವಿ ರೀ.
ಹಾಂ ಹಾಂ. ಇವು ಪೇಪರಲ್ಲಿ ಮಾರ್ಕೆಟ್ನಿಂದ?
ಹಾಂ ರೀ, ಗಂಪು ಆಗಲ್ಲ ರೀ.
ಗುಲ್ಬರ್ಗದಾಗ.
ಹಾಂ ಹಾಂ. ಕಿಲೋ ಹಿಸಾಬ್ನ್ಯಾಗ.
ಹಾಂ ರೀ, ಸಣ್ಣ ಇದ್ದು ಅಂದ್ರೆ ಅರ್ಧ ಅರ್ಧ ಕಿಸಿಂದ ಹಾಕ್ತಾರೆ ನೋಡಿರಿ.
ಹಾಂ ರೀ, ಪೇಪರ್ ಅಂತಾರೆ.
ಹಾಂ ಹಾಂ
ಈಗ ರೀ ಪಪ್ಪಾಯಿ ಸುತ್ತಾವ ಅಂತಾರೆ,
ಪಪ್ಪಾಯ ಸುತ್ತ ಪೇಪರ್ ಕೊಡೋಣ ಕೊಡ್ತಾರೆ.
ಹಾಂ ಹಾಂ ಹಾಂ.
ಪಪ್ಪಾಯಿ ಪ್ಯಾಕಿಂಗ್ ಪೇಪರ್ ಕೊಡು ಅಂದ್ರೆ ಕೊಡ್ತಾರೆ.
ಇವು ನ್ಯೂಸ್ ಪೇಪರ್ದಾಗ ಸುತ್ತಪ್ಲೇ ಇಲ್ಲ ಅಂತ.
ಅದು ಶೈನಿಂಗ್ ಬರಲ್ಲ ರೀ, ಕರ್ರಗೆ ಆಗ್ತದೆ ರೀ.
ಹಾಂ ಹಾಂ ಹಾಂ.
ಅದು ಏನು ಅಕ್ಷರ ಇರ್ತಾವಲ್ಲ ರೀ, ಅವು ಹತ್ತು ಬಿಡ್ತಾವೆ ಅದಕ್ಕೆ.
ಅಕ್ಷರ ಇರ್ತಾವಲ್ಲ. ಹಾಂ ಹಾಂ. ಅದ್ರ ಸಲ
ಮಾರ್ಕೆಟ್ನಾಗ ಇವತ್ತು ಇವು ಸುತ್ತಿದ್ರೆ ಅಲ್ಲಿ ಶೈನಿಂಗ್ ಬರ್ತದೆ ಎಂಥ ಕಾಯಿ
ಶೈನಿಂಗ್ ಬರ್ತಾವ. ಅಂದ್ರೆ ಈಗ ನೀವು ಕಾಯಿ ಆರಿಸಿರ್ತಿರಲ್ಲ, ಸಣ್ಣದು ದೊಡ್ಡದು ಅಂತೇನಿಲ್ಲ. ಈ
ಇಲ್ಲ ಇಲ್ಲ ಇಲ್ಲ.
ಏನಿಲ್ಲ.
ಕಲ್ಲಂಗಡಿದಾಗ ಹೆಂಗ್ ಮಾಡ್ತಾರ, ಏಕ ನಂಬರ್ ದೋ ನಂಬರ್ ಮಾಡ್ತಾರಲ್ರಿ, ಇದ್ರಾಗ ಹಂಗೇನಿಲ್ಲ.
ಹಾಂ, ಇದ್ರಾಗ ಅವ ರೀ, ಇದ್ರಾಗ ಏನು ಅರ್ಧ ಕಿಲೋ 1 ಕಿಲೋ ಇದ್ರೆ ಜರ ಮಾರ್ಕೆಟ್ನಾಗ ಸರಿಯಾಗಿ ರೀ.
ಹಾಂ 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 ಹಾಂ.
ಹಾಂ, 1.5 ಕಿಲೋ ತನಕ 2 ಕಿಲೋ ಸೈಜ್ ಐತಂದ್ರೆ ಜರ ವಜ್ಜೆ ಹೋಗ್ತದೆ.
ಈ ಕಲ್ಲಂಗಡಿದಾಗ ಹೆಂಗ 2 ಕಿಲೋ ಮ್ಯಾಲೆ ತೋತಾರಲ್ರಿ ಕಲ್ಲಂಗಡಿದು, ಇದು ಯಾವ ಥರ ಅಂತ?
ಹಾಂ ರೀ, ಏನಿಲ್ಲ ರೀ, ಇರ್ಬೇಕು ನೋಡಿರಿ. ಅವ ಸುತ್ತಗತ್ತಲ್ಲ ಹುಡುಗ್ರಿ, ಅಷ್ಟು ಕಾಯಿ ಇದ್ದರೆ ವ್ಯಾಲ್ಯೂ ಹೆಚ್ಚಿಗೆ ಇರ್ತಾವೆ.
ಹಾಂ ರೀ. ಹಾಂ ಹಾಂ ಹಾಂ
1 ಕಿಲೋ ಅರ್ಧ ಕಿಲೋ ಜಾಸ್ತಿ ವ್ಯಾಲ್ಯೂ ರೀ.
ಹಾಂ.
ನಿಮ್ಮ ಊರಾಗ ಎಷ್ಟು ಮಂದಿ ಮಾಡ್ರಿ? ಎಷ್ಟು ಎಕರೆ ಅಂದಾಜು? ನಿಮ್ದೊಂದು ಪ್ಲಾಟ, ಅಣ್ಣವ್ರದೊಂದು ಪ್ಲಾಟ್ ರೀ?
ನಮ್ಮ ಅಮ್ಮವ್ರದ್ದು ರೀ, ಆಮೇಲೆ ಬಸವಂತರಾಯ ಗೌಡ್ರದ್ದು ರೀ, ಮಲ್ಲಣ್ಣ ಚೋಳ ಬರ್ದಿ ಅವ್ರದ್ದು ರೀ.
ಹಾಂ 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 ಹಾಂ.
ಯಾವ ಸರ್ ನಂಬರ್ ಒನ್ ಮಕ್ಕಳು ಪೂಜಾರಿಗಳು ಅವ ರೀ.
ಒಂದು 20-25 ಎಕರೆ ಇದ್ರೆ ಮ್ಯಾಲೆ ಹತ್ತಿರ್ಬೇಕು ಎಲ್ಲರೂ ಕೂಡಿ.
ಹ್ಞೂ
ಎರಡು
25 ಎಕರೆ.
20 ಹಾಂ ರೀ, ಅಷ್ಟೇ ಮಾಡ್ತಾರೆ.
ಎರಡು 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 ಎಕರೆ, ಎರಡು ಎರಡು ಎಕರೆ. ಹ್ಞೂ.
ಹೆಚ್ಚಿಗೆ ಮಾಡಿ ಏನು ಇದಾಗಲ್ಲ ಜಾಸ್ತಿ. ಯಾಕಂದ್ರೆ ಹಿಂಗೆ
ಈಗ ಬಾಳಿ ಪಪ್ಪಾಯ ಅಂತಿರಲ್ಲ, ಬಾಳೆ ಚಲೋ ಅಂತೀರಿ, ಪಪ್ಪಾಯ ಚಲೋ ಅಂತೀರಿ?
ನಾವು ಪಪ್ಪಾಯಿನೇ ಚಲೋ, ಯಾಕಂದ್ರೆ ಒಬ್ಬರೇ ಮೇಂಟೈನ್.
ಪಪ್ಪಾಯಿ ಮಾಡಿದ್ರಿ, ಪಪ್ಪಾಯಿನೇ ಚಲೋ ರೀ. ಬಾಳಿ ನಾವು ಮಾಡಿಲ್ರಿ, ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಹಾಂ
ಮಾಹಿತಿ ಇಲ್ಲ.
ಹಾಂ ಯಾಕಂದ್ರೆ ಒಬ್ಬರೇ.
ಅದು ಒಂದೇ ಟೈಮೇ ಕಟಾವಾಗ ಹೋಗ್ಬಿಡ್ತದ ಅದು.
ಹಾಂ
ಇಲ್ರಿ, ಅದನ್ನು ಒಂದು ಟೈಮಿಗೆ ಎಲ್ಲಿ ಹತ್ತದ ರೀ ಕಟಾವ್?
ಇದು ನೀವು ಇದ್ರ ಬಾಳಿ ರೀ, ಈಗ ಒಂದ್ ಗಿಡಕ್ಕೆ ಒಂದ್ ಗೊನಿ ಇರ್ತದ, ಅದು ಕಟ್ಟ ಆಯ್ತಂದ್ರೆ
ಆಗಲ್ಲ. ಹಾಂ, ಅದೊಂದು
ಹಾಂ.
ಮುಗಿತಲ್ಲ ಅದಕ್ಕೆ.
ಮುಗೀತು ಮುಗೀತು. ಹಾಂ.
ಇದಕ್ಕೆ ಹಂಗಿಲ್ಲ.
ಹ್ಞೂ.
ಈಗ ನೋಡಿದ್ರಲ್ಲ ವೀಕ್ಷಕರೇ, ಪಪ್ಪಾಯ ಬಗ್ಗೆ ಮಾಹಿತಿ ಕೇಳಿದ್ವಿ ರೈತರ ಬಗ್ಗೆ. ರೈತರ ಬಲ್ಲಿ ಇದೇ ತರ ಬೇರೆ ಬೇರೆ ಕಂಟೆಂಟ್ಗಳು ಬರ್ತಾ ಇರ್ತಾವ, ನೋಡ್ತಾ ಇರಿ. ನಮ್ಮ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.